ಯಾರು ನಿನಗೆ favourite ma'am?
Grace ma'am.
Okay then?
Martha ma'am.
Okay then?
And Lavanya ma'am.
ಗರ್ಲ್ಸಲ್ಲಿ?
No girl ಬೈತಾಳೆ.
ಗರ್ಲ್ಸ್ ಬೈತಾರಾ? ಸೊ ಎಸ್, ಈಗ ಇವತ್ತಿನ ಡೇ, ಇವತ್ತು ನನ್ನ ಮಗ ಹೆಂಗೆ ಹೋಮ್ವರ್ಕ್ ಮಾಡ್ತಾನೆ, ಏನು ಹೇಳ್ಕೊಡ್ತಾರೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಇದು ಬಂದು ಲಾಸ್ಟ್ ಫ್ಯೂ ವೀಕ್ಸ್ದು, ಲಾಸ್ಟ್ ಒಂದು ವಾರದ 2 ವಾರದ ನಾನು ನಿಮಗೆ ಹೇಳ್ತೀನಿ. ಸೊ ಮೊದಲಿಗೆ ಡೈರಿ ಕೊಡ್ತಾರೆ ಆ್ಯಂಡ್ ಅವ್ನಿಗೆ ಏನೇನು ಹೇಳ್ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆ್ಯಂಡ್ ಇವತ್ತು ಹೋಮ್ವರ್ಕ್ ಇರಲಿಲ್ಲ, ಸೊ ಹಾಗಾಗಿ ನಾನೇ ಸುಮ್ಮನೆ ಏನೋ ಒಂದು ಬರಿ ಅಂತ ಕೊಟ್ಟಿದ್ದೀನಿ. ಆ್ಯಂಡ್ ಹೋಪ್ ಅವ್ನು ಬರೀತಾನಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ನಾಟಿ ಫೆಲೋ, ಆಲ್ರೆಡಿ ನೀವು ನೋಡಿದ್ದೀರ video.
I am scared. I am
so S, ಬನ್ನಿ. S, ಇದು ಅವನ ಡೈರಿ ಇದು. ಸೊ ಲಾಸ್ಟ್ ನಾನು ಒಂದು 5-6 ದಿನ ಹಿಂದೆ ಏನು ಹೇಳಿದ್ದಾರೆ ಅಂತ ಕೇಳೋಣ. ಸೊ ಮಂಡೇಯಿಂದ ನಾನು ಶುರು ಮಾಡ್ತೀನಿ. ಇದು ಮಂಡೇ 9 12ನೇ ತಾರೀಕು. ಇಲ್ಲಿ ಏನಿಲ್ಲ, ಪಿಕ್ಚರ್ ಕಲರ್ ಏನೋ ಕೊಟ್ಟಿದ್ದಾರೆ ಅನಿಸುತ್ತೆ. ಸೊ ನೆಕ್ಸ್ಟು ರೈಮ್ಸು ಇದು ಕೊಟ್ಟಿದ್ದಾರೆ. Okay, animals Wednesday. So ಇದು ಲಾಸ್ಟ್ ವೀಕ್ ಅದು. ಇದು ಅನಿಮಲ್ಸ್ ರೀಕ್ಯಾಪ್ ಡನ್ ಅಂತೆ. ಸೊ EVS ಅದು ಏನು ಹೇಳ್ಕೊಟ್ಟಿದ್ದಾರೆ ಅಂತ ಹೇಳೋಣ. Hi Sumukh.
Hi.
Okay, can you please tell me, ma'am has done some activity, right? Animals recap ಏನನ್ನು ಮಾಡಿದಾರೆ ಅಂತ ಹೇಳ್ತೀಯಾ? Can you please tell me animals name?
Tiger and lion.
Okay. Okay.
And what is it?
You should say.
Lion.
ಹಾಂ, ಮುಗೀತು. ನೆಕ್ಸ್ಟು.
Next ಏನದು?
ನೀನು ಹೇಳು. ಗೋಟ್.
Goat.
ಹಾಂ.
And what is it? Next I said.
Okay, next.
I looking there.
ನೀನು ಹೇಳು. ಒಳ್ಳೆ ಅನಿಮಲ್ಸ್ ಅಷ್ಟು ಗೊತ್ತಾ ನಿನಗೆ?
Huh.
Okay, so next transport day. Okay, ನನಗೆ ಹೇಳು ಮಾಡೆಲ್ಸ್ ಆಫ್ ಟ್ರಾನ್ಸ್ಪೋರ್ಟ್ ಯಾವುದಾದಿದೆ? Can you please mention it?
Car
Okay.
and train and a bike and a, what is it?
Okay. Okay.
A freight
Okay.
and a what train.
Finish. Train, bike, aeroplane. Next.
Next, auto rickshaw
Very good.
and what is it? Auto rickshaw.
Finished ಅಲ್ವಾ? ವಾಟ್ರಲ್ಲಿ ಏನು ಹೋಗುತ್ತೆ?
Room, room.
ಹಾಂ, ವಾಟರಲ್ಲಿ.
Water is ship ಹೋಗುತ್ತೆ.
Very good. Next.
Train finish.
Train, ship, car, auto rickshaw, aeroplane. Next.
Next.
Papa what will go? Papa ನಿನ್ನ ಎಲ್ಲಿ ಯಾವ್ದ್ರಲ್ಲಿ ಕರ್ಕೊಂಡು ಹೋಗ್ತಾರೆ ಡೈಲಿ?
Car.
ಸ್ಕೂಲಲ್ಲಿ ಯಾವ್ದ್ರಲ್ಲಿ ಡ್ರಾಪ್ ಮಾಡ್ತಾರೆ ಪಪ್ಪ?
Bike.
Very good. ಅದಾದಮೇಲೆ
Other
bus.
Bus.
ಸರಿ, ಈಗ ನೆಕ್ಸ್ಟು ಟ್ರಾಫಿಕ್ ಸಿಗ್ನಲ್ಸ್ ಹೇಳ್ತೀಯಾ ನನಗೆ? What is red? Red ಏನಕ್ಕೆ ಇಂಡಿಕೇಟ್ ಆಗುತ್ತೆ? ರೆಡ್ ಏನು?
Stop.
Very good. ಮತ್ತು yellow colour?
Yellow red.
Good boy. ಮತ್ತು green colour?
Green color is go.
Very good. That's nice ಬಿಟ್ಟು. Next, can you please tell me the numbers?
Huh? Numbers.
Yeah, can you please count? Finger ಇಟ್ಕೊಂಡು ಹೇಳ್ಬೇಕು, ಓಕೆ?
Huh?
Finger ಇಟ್ಕೊಂಡು ಹೇಳ್ಕಂದ, one by one.
1, 2, 3, 4, and 5, and 6, 7, and 6, 8, and 9, and 10.
Very good. ಹಾಂ. ಹಾಂ. ಹ್ಞೂ. Good. ಹ್ಞೂ ಹ್ಞೂ. Okay. 8. Okay. ಹಾಂ ಹಾಂ. Very good. This one?
1, 11, and 12, and 13, and 14, and 15, and 16, and what is
Good. ಸರಿ. ಹ್ಞೂ ಹ್ಞೂ. okay. ಹಾಂ ಹಾಂ. ಹ್ಞೂ ಹ್ಞೂ. ಹೇಳು. 17.
17, 18, 19, 20.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ. Very good, that's great. So next. Okay, sorry. ಹಾಂ.
A, B, C, D, A, E, F, G, H, I, what is it?
ಹಾಂ ಹಾಂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. okay. E. ಹಾಂ ಹಾಂ. okay. ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ. J.
J, ಇದು
ಹಾಂ ಹಾಂ. That is J.
J, this, K, L.
K. Good boy. So ಇಷ್ಟು ಮ್ಯಾಮ್ ನಿನಗೆ ಟೀಚ್ ಮಾಡಿದ್ದಾರೆ. ಓಕೆ, ಸೊ ಗೈಸ್, ಈ ಥರ ಇದೆ ಇವನ ಹ್ಯಾಂಡ್ ರೈಟಿಂಗು. ಸೊ <laughs> ಮಕ್ಕಳು ಈಗಲೇ ಅನ್ನೋ ಲೈನ್ಸಲ್ಲಿ ಬರೆಯೋಕ್ಕೆ ಗೊತ್ತಾಗೋದಿಲ್ಲ. ಸೊ ಸದ್ಯಕ್ಕೆ ಈ ಥರ ಬರೀತಾನೆ. ಇನ್ನು ಮುಂದೆ ಈಗ ನರ್ಸರಿ ಇದ್ದಾನೆ. ಸೊ ಅವನಿಗೂ ಟೈಮ್ ಬೇಕಲ್ಲ. ಸೊ ಒಂದೇ ಸಲ ಇಂಜಿನಿಯರ್, ಡಾಕ್ಟರ್ ಆಗಬೇಕು ಅಂದರೆ ಆಗ ಕೆಲಸ ಅಲ್ಲ. ಸೊ ಎಸ್, ನನ್ನ ಪ್ರಕಾರ ಸ್ಕೂಲ್ the best ಅಂತ ನಾನು ಹೇಳ್ಬೋದು. No rush, no competitive, like ಬರಬೇಕು, ಅದು ಬರಬೇಕು, ಇವ್ರು ಫಸ್ಟ್ ಬರಬೇಕು, ಹೀಗಿರಬೇಕು, ಹಾಗಿರಬೇಕು, ನೋ. ಸೊ ನಾನು ಸ್ಕೂಲ್ ಜಾಯಿನ್ ಮಾಡಾಕಬೇಕಾದ್ರೆ ನಾನು ಹೇಳಿದಿಷ್ಟೇ, ಅವನಿಗೆ ಕಾನ್ಫಿಡೆಂಟ್ ಬರಬೇಕು ಆ್ಯಂಡ್ ಎಸ್, ಕಾನ್ಫಿಡೆಂಟ್ ಇರಬೇಕು. ಸೊ ನೆಕ್ಸ್ಟು ಅವನು ಯಾವುದೇ ರೀತಿ ಭಯ ಇರಬಾರ್ದು. What ever ಅವನು ಏನಿರೋ ಓಪನಾಗಿ ಮಾತಾಡಬೇಕು. ಕಮ್ಯುನಿಕೇಷನ್ ಸ್ಕಿಲ್ಸ್ ತುಂಬಾ ಚೆನ್ನಾಗಿರಬೇಕು. ಸೊ ಅಷ್ಟು ನನ್ನ ಒಂದು ಥಾಟ್ ಆಗಿತ್ತು. ಸೊ ಒನ್ಸ್ ಕಾನ್ಫಿಡೆಂಟ್ ಇದ್ದರೆ ಆ್ಯಂಡ್ ತುಂಬಾ ಇಂಪ್ರೂವ್ ಆಗಿದ್ದಾನೆ, ಅದು ನನಗೆ ಖುಷಿ ಆಯಿತು. ಎಸ್, we are rush ಅಂತೂ ಇಲ್ಲ ಲರ್ನಿಂಗ್. ಸೊ ಹಾಕಂದ, can you please write 1 2 3? ಇಲ್ಲಿಂದ ಬರಿ. Inside the box slowly have to write, okay? So ಹಾಗೆ ಬರ್ತಾ, can I ask you some question?
Yes.
ಯಾರು ನಿನಗೆ favourite ma'am?
Grace ma'am.
Okay then.
Mother ma'am.
Okay then.
And love you, ma'am.
Okay, ನಿಮಗೆ 3 ಫೇವ್ರೆಟ್ ಟೀಚರ್ಸ್ ಇದ್ದಾರಾ? ಗುಡ್ ಬಾಯ್. ನಿನ್ನ ಬೆಸ್ಟ್ ಫ್ರೆಂಡ್ ಯಾರು ಕಂದ? ಫ್ರೆಂಡ್ it's okay. ನಿನ್ನ ಫ್ರೆಂಡ್ ಯಾರು ಮಮ್ಮ? ಹ್ಞೂ,
Swastik.
You like Swastik? Wow. ಗರ್ಲ್ಸಲ್ಲಿ?
No girl ಬೈತಾಳೆ.
ಗರ್ಲ್ಸ್ ಬೈತಾರಾ? ಯಾಕೆ ಬೈತಾರೆ girls?
Swastik no bite me.
Girls will bite you?
Yes.
Why girls will bite you?
ವಯಸ್ಸು ಯಾಕೆ ಬಿಟ್ಟು ಆಟ ಲಕ್ಕಿಯ ಜೊತೆ ಅವನೇನಂತೆ ಬ್ಯಾಟ್ ಅಂತಾರೆ.
That's great. Okay ಕಂದ, ಬರಿ ಕಂದ, I love you. ಹಾಂ, ಗುಡ್ ಬಾಯ್. ಸೊ ನೀನು ಬಿಗ್ ಬಾಯ್ ಆದ್ಮೇಲೆ ಏನಾಗಬೇಕು ಅಂದ್ಕೊಂಡಿದ್ದೆ Chinu?
Robo boys.
Robo police. You're a robo? ಇಲ್ಲ ಇಲ್ಲ, ನೀನು ಬಾಯ್. ಏನಾಗಬೇಕು ಅಲ್ಗೆ? ನಿನಗೇನು ಇಷ್ಟ?
ರೋಬೋ ಕಾರ್ ಇಷ್ಟ.
ರೋಬೋ ಕಾರ್ ಇಷ್ಟನಾ? ಅದಾದ್ಮೇಲೆ ನೆಕ್ಸ್ಟು
ಎನ್ನ
ಅಷ್ಟೇನಾ?
ಅಷ್ಟೇ.
ಓಕೆ ಕಂದ. ನಿನಗೆ ಸ್ಕೂಲ್ ಇಷ್ಟ ಆಯಿತಾ? Do you like the school? Wow, very good. So yes guys, ಬರಿತಾ ಇದ್ದಾನೆ, not bad. <laughs> ನರ್ಸರಿಗೆ ಸಿ ನಾನು ಹೇಳಿದೆ, ವೆರಿ ಗುಡ್ ಕಂದ, ವೆರಿ ಗುಡ್.
ಇಲ್ಲಿ
ಸೊ ನಾನು ಹೇಳ್ದಂಗೆ ಗೈಸ್, ರಶ್ ಬೇಡ. ಸೊ ಮಕ್ಕಳು ಕಲಿತಾರೆ, ಕಲಿಯೋ ಟೈಮಲ್ಲಿ ಕಲಿತಾರೆ. ಆ್ಯಂಡ್ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಮೇ ಬಿ ಇನ್ಫ್ಲೂಯೆನ್ಸ್ ಆಗಿರ್ಬೋದು. ಒಂದು ಮಗು ಈ ವಯಸ್ಸಲ್ಲಿ ಹತ್ತಾರು ಕ್ಯಾಪಿಟಲ್ಸ್ ಹೇಳ್ಬೋದು, ದೇವರ what ever shlokas ಹೇಳ್ಬೋದು, ಡಿಸಿಪ್ಲಿನ್ ಆಗಿರ್ಬೋದು. ಎಸ್, ಅದು ಚಿಕ್ಕ ವಯಸ್ಸಿಂದ ಅವ್ರು ಕಲ್ತಿರ್ತಾರೆ, ಅದು ಅವ್ರ ಇಷ್ಟ. ಸೊ ಮೇನ್ ಥಿಂಗ್, ನಾವು ನಮ್ಮ ಮಕ್ಕಳನ್ನ ಕಂಪೇರ್ ಮಾಡ್ಕೋಬಾರ್ದು. ನೋಡು, ನರ್ಸರಿ 3.5 ವರ್ಷ ಮಗು, ಯಾ ನೈಸ್, 3 ವರ್ಷ ಮಗು ಅದು ಹೇಗೆ ಕಲ್ತಿದೆ, ಅದು ಹೇಗೆ ಮಾತಾಡುತ್ತೆ, ಅದು ನೋಡು, ABCD 1 2 3.
ಇಲ್ಲಿ Look.
ಹಾಂ ನೈಸ್. ಎರೇಸ್ ಮಾಡಿ ಬರಿ ಮಮ್ಮ, 6 is not good. So ಹಾಂ, ಮಗು ಅಂಕಲ್ ಇತ್ತಿದೆ, ಆ ಮಗು ಅಷ್ಟು ಇಂಗ್ಲೀಷ್ ಫ್ಲೂಯೆಂಟಾಗಿ ಮಾತಾಡ್ತಿದೆ ಅಥವಾ ಮಗು what ever ಏನು ನೀವು ನೋಡಿರ್ತೀರಲ್ಲ, ಜಸ್ಟ್ ಇನ್ಫ್ಲೂಯೆನ್ಸ್ ಆಗಿಬಿಟ್ಟು ನಿಮ್ಮ ಮಕ್ಕಳ ಮೇಲೆ ಅದನ್ನ ಪ್ರೆಷರ್ ಹಾಕಬೇಡಿ. ಎಸ್, ಅದು ಎಲ್ಲರಿಗೂ ಕೂಡ ಕಂಪೇರ್ ಮಾಡ್ತಾರೆ. ಓಕೆ, ನಾವು ಏನು ಕಂಪೇರ್ ಮಾಡ್ತಾಯಿದ್ದೀರಿ, ಮಕ್ಕಳಿಗೆ ಹರ್ಟ್ ಆಗುತ್ತೆ.
ಮ್ಯಾಮ್, ಏನು ಎರೇಸರ್ ಬರ್ತಾ ಇಲ್ಲ.
ನೀಟಾಗಿ ಸ್ಲೋಲಿ ಎರೇಸ್ ಮಾಡಬೇಕು. ಸೊ ನಾವು ಹೇಗೆ ಆ ಮಕ್ಕಳನ್ನು,
ಮ್ಯಾಮ್, ಯಾಕೆ ಎರೇಸರ್ ಬರ್ತಾ ಇಲ್ಲ?
ಮಮ್ಮ ಏನು ಎರೇಸ್, ಕರೆಕ್ಟಾಗಿ ಎರೇಸ್ ಮಾಡು ನೀಟಾಗಿ. ಸೊ ಕಂಪೇರ್ ಮಾಡೋದು ನಮ್ಮ ಮಗ ಹಾಗೆ. ಮತ್ತು ಮೇನ್ ಥಿಂಗ್ ಪೇರೆಂಟ್ಸ್ಗೆ ಸ್ಕೂಲ್, ನನ್ನ ಮಗ ಅಯ್ಯೋ what admission ಇರೋ ಸ್ಕೂಲ್, ಸೊ ನನ್ನ ಮಗ ಅಲ್ಲಿ ಓದ್ತಿದ್ದಾನೆ, ನನ್ನ ಮಗ ಇದು ಅದು, ನನ್ನ ಮಗಳು ಹಾಗೆ. ಸೊ what ever, ನಂದು ಇಷ್ಟೇ. I never compare. Compare ಅಂದರೆ ನಾನು ಮಾಡೋದೇ ಇಲ್ಲ ಅಂತಲ್ಲ, ನಾನು ಕಂಪೇರ್ ಮಾಡಲ್ಲ ಅಂತ ನಾನು ಹೇಳೋದಿಲ್ಲ. ಸೊ ಕಂಪೇರ್ ಮಾಡೇ ಮಾಡ್ತೀನಿ. ಯಾವ ವಿಚಾರಕ್ಕೆ ನಾನು ಕಂಪೇರ್ ಮಾಡ್ತಾಯಿದ್ದೀನಿ, ಎಷ್ಟು ಮಾಡ್ತಾಯಿದ್ದೀನಿ, ಅವ್ನಿಗೆ ಯಾವ ಥರ ಎಫೆಕ್ಟ್ ಆಗ್ತಿದೆ, ಅವ್ನಿಗೆ ಏನಾದ್ರು ಅದರಿಂದ ಪ್ರಾಬ್ಲಮ್ ಆಗ್ತಿದೆಯಾ ಇಲ್ವಾ, ಸೊ ಅದನ್ನ ತಿಳ್ಕೊಬೇಕಾಗುತ್ತೆ. ನಾವೆಲ್ಲ ಹಿಂಗೆ ಬೆಳೆದಿಲ್ಲ ಅಂತಂದರೆ ಕೊಡ್ತಾರೆ.
ಒಂದು ಟೀಚ್ ಮಾಡೋಕ್ಕೆ.
ಒಂದು ನಿಮಿಷ ಮಮ್ಮ, ನಾವೆಲ್ಲ ಹಿಂಗೆಲ್ಲ ಬೆಳೆದಿಲ್ಲ ಅಂತ ನೀವು ಅನ್ಕೋಬೋದು. ಖಂಡಿತವಾಗ್ಲೂ ನಾವು ಯಾರೂ ಗೊತ್ತಿಲ್ಲ, ಬಟ್ ಅದು ಟ್ರಾಮಾ ಅನ್ನೋದು ಇರುತ್ತೆ. ಆ ಟ್ರಾಮಾ ಏನು ನಮ್ಮನ್ನ ಕಾನ್ಫಿಡೆಂಟ್ ಇರೋದಿಲ್ಲ, ಆ್ಯಂಡ್ ಕಮ್ಯುನಿಕೇಷನ್ಸ್ ತುಂಬ ಕಮ್ಮಿ ಇರುತ್ತೆ. ಆ್ಯಂಡ್ ಇದರಿಂದ ತುಂಬಾ ಆ ಒಂದು ಇರುತ್ತಲ್ವ ಕಂಪ್ಯಾರಿಸನ್ ನಮಗೆ ಮಾಡಿ ಅಥವಾ ನಮ್ಮ ಪೇರೆಂಟ್ಸ್ ಪಾಪ ಅವ್ರ ತಪ್ಪು ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಸೊ ಯಾ, ಅದು ನನ್ನ ಮಗ ಕ್ಯಾರಿ ಮಾಡಬಾರ್ದು ಅಂತ ನನ್ನ ಅನಿಸಿಕೆ. ಸೊ ಯಾ, ಹೋಗ್ತಾ ಇದ್ದೀವಿ, ಕಲಿತಿದ್ದಾನೆ. ಸೊ ಕಲಿಗೆ ಬಿಡೋಣ, ಒಂದೇ ಸಲ ಎಲ್ಲ ಪ್ರೆಷರ್ ಹಾಕೋದು ಬೇಡ. ಆ್ಯಂಡ್ ನೋಡೋಣ ಹೇಗೆ ಮಾಡ್ತಾನೆ ಏನು ಅಂತ. ಬಟ್ ಸ್ಕೂಲಲ್ಲಂತೂ ನಾಟಿ ಅಂತ ಹೇಳಿದ್ದಾರೆ. ಬಟ್ ನನ್ನ ಸ್ಕೂಲ್ ಬಗ್ಗೆ ನಾನು ಹೇಳಬೇಕಾದ್ರೆ ಗೊತ್ತಿಲ್ಲ, ಬೇರೆಯವ್ರು ಹೇಗೆ ಗೊತ್ತಿಲ್ಲ, ನನಗೆ ಸ್ಯಾಟಿಸ್ಫೈಡ್, ನಿಜವಾಗ್ಲೂ I am satisfied. ನಾವು ಏನು ಸ್ಕೂಲ್ ಸೇರಿಸಿದ್ದೀವಿ, ಸೊ ನನಗೆ ಸ್ಯಾಟಿಸ್ಫೈ ಆಗಿದೆ.
ಮಮ್ಮಿ,
ಆ್ಯಂಡ್ ಅವನು ಕೂಡ ಇಂಪ್ರೂವ್ ಆಗ್ತಿದ್ದಾನೆ. ಆ್ಯಂಡ್ ಅವನು ಸ್ಟಾರ್ಟಿಂಗ್ ಮಾತಾಡ್ತಾ ಇರಲಿಲ್ಲ, ಅಂದರೆ ಮಾತಾಡ್ತಾ ಇರಲಿಲ್ಲ ಅಂತಂದರೆ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕಾಗಿತ್ತು. ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಇರುವ, because ನಾನು ಅವನು ಅವರಪ್ಪ ಇಷ್ಟೇ ಇದ್ದಿದ್ದು, ಅವನು ಹೊರಗಡೆ ಯಾರ ಜೊತೆನೂ ಆಟ ಆಡ್ತಾ ಇರಲಿಲ್ಲ ಅಥವಾ ಸಿಬ್ಲಿಂಗ್ಸ್ ಯಾರೂ ಇರಲಿಲ್ಲ ಅವನಿಗೆ. ಹಾಗಾಗಿ ಅವನಿಗೆ ಸ್ವಲ್ಪ ಮಾತಾಡೋಕ್ಕೆ ಮುಜುಗರ.
ಇಬ್ರು ಆಟ ಆಡಿದ್ದೀವಿ ಬಾಲಲ್ಲಿ.
ಸೊ ಅವನಿಗೆ ಕಾನ್ಫಿಡೆಂಟ್ ಸ್ವಲ್ಪ ಅಂದರೆ ಹೊರಗಡೆ ಮಾತಾಡೋದು ಇದಾಗ್ತಿತ್ತು.
ಇಬ್ರು ಬಾಲಲ್ಲಿ ಆಟ ಆಡಿದ್ದೀನಿ.
ಬಟ್ ಈಗ ಅವ್ನಿಗೆ ಅದು ಬಂದಿದೆ, ತುಂಬ ಮಾತಾಡ್ತಾನೆ,
ಇಬ್ರು ಬಾಲಲ್ಲಿ ಆಟ ಆಡ್ತೀನಿ.
ಭಾಳ ಆಟಾಡ್ತಾನಂತೆ. ಸೊ ನಾಟಿಯೆಸ್ಟ್ ಕಿಡ್ಡಾಗಿ ಹೋಗಿದ್ದಾನೆ, ಗೊತ್ತಿಲ್ಲ ಏನು ಮಾಡ್ತಿದ್ದಾನೆ ಅಂತ. ಸೊ ಇಂಪ್ರೂವ್ಮೆಂಟ್ ಕಾಣ್ತಿದೆ, ಇಂಪ್ರೂವ್ಮೆಂಟ್ ಅನ್ನೋಕ್ಕಿಂತ ಕಲಿತಾ ಇದ್ದಾನೆ. ಸೊ ಕಲೀಲಿ, ಚೆನ್ನಾಗಿ ಕಲೀಲಿ. ಏನೋ ಹೋಗ್ತೀಯ ನೀನು?
ನಾನು ಸ್ವಿಮ್ಮಿಂಗ್ ಹೋಗ್ತೀನಿ.
ಸ್ವಿಮ್ಮಿಂಗ್ ಹೋಗ್ತಾನಂತೆ ಅವನು. ಯಾವಾಗ ಹೋಗ್ತೀಯ ಸ್ವಿಮ್ಮಿಂಗ್ಗೆ?
ಫ್ರೈಗೆ.
ಫ್ರೈಡೇ.
ಹ್ಞೂ.
ಯಾರು ಕರ್ಕೊಂಡು ಹೋಗ್ತಾರೆ?
Papa mummy.
Papa mummy. ನಾನು ಬರೋದಿಲ್ಲ,
ಯಾಕೆ?
ನನಗೆ ಸ್ವಿಮ್ಮಿಂಗ್ ಬರಲ್ಲ.
ಯಾಕೆ ಬರಲ್ಲ?
I didn't learn.
You learn.
Okay, tomorrow I will learn. <laughs> Okay, ನೀನು ಬರ್ದಿಯ ಹೋಮ್ವರ್ಕು? ಕೆ ಬರ್ದಿಲ್ಲ. Okay, go and write L. K ನೀನು ಟ್ರೇಸ್ ಮಾಡು, ನಾನು ತೋರಿಸ್ಕೊಡ್ತೀನಿ. ಹಾಂ ಗೈಸ್, ಇಷ್ಟು ಫೋನಿಕ್ಸ್. ಎಸ್, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಆ್ಯಂಡ್ ಇದು ನನ್ನ ಮಗನ ಆಟ ಪಾಠ.
ಹಿಂಗೆ. ತೋರ್ಸು.
ನೀನು ಎಲ್ ಬರಿ. ಸೊ ನಾನು ಹೋಮ್ವರ್ಕ್ ಬರ್ದು ಊಟ ಮಾಡಿಸ್ಬೇಕು.
ಮಮ್ಮಿ, ಇಲ್ಲಿ.
Down you ಹಾಂ, ವೆರಿ ಗುಡ್. ಸೊ ಈಗ ಅವನಿಗೆ ಊಟ ಮಾಡಿಸಿ ಮಲಗಿಸ್ಬೇಕು.
ಅಮ್ಮ, ಕ್ಲೋಸ್ ಮಲ್ಲ.
ಸೊ ಇದು ನನ್ನ ಮಗನ ಒಂದು ಸಿಂಪಲ್ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ.
ಮಮ್ಮ, ಕ್ಲೋಸ್ ಮಲ್ಲ. ಮಮ್ಮಿ, ಕ್ಲೋಸ್ ಮಲ್ಲ.